ಸೃಷ್ಟಿಕರ್ತ ಈ ಸೃಷ್ಟಿನ ಸೃಷ್ಟಿ ಮಾಡಿದಾನೆ. ಈ ಸೃಷ್ಟಿ ಒಳಗ ಒಂದಷ್ಟು ವಿಸ್ಮಯಗಳನ್ನ ಇಟ್ಟಿದ್ದಾನೆ. ಈ ವಿಸ್ಮಯಗಳ ಹಿಂದೆ ಇರುವಂತ ಕಾರಣ ವಿಜ್ಞಾನ. ಈ ಎಲ್ಲದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿರುವಂತದ್ದು ಬಹಳಷ್ಟು ಮುಖ್ಯವಾಗಿದೆ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಪ್ಪ ಅಂತಂದ್ರೆ ಕಲಬುರಗಿ ಜಿಲ್ಲೆಯ ಜಿಲ್ಲಾ ವಿಜ್ಞಾನ ಕೇಂದ್ರಕ್ಕೆ ಬಂದಿದ್ದೀನಿ.
Now, this District Science Center is a hub for interactive learning and exploring several scientific things. See the practical things. So learning by doing, that is our motto. I request all the school students and public to visit this center and learn things about science.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ನಾವು ಜಿಲ್ಲಾ ವಿಜ್ಞಾನ ಕೇಂದ್ರದ ಒಂದು ಟೂರನ್ನು ಮಾಡೋಣ. ಸೊ ನಮ್ಮ ಸಲುವಾಗಿ ಇಲ್ಲಿ ಜಿಲ್ಲಾ ವಿಜ್ಞಾನ ಕೇಂದ್ರದಲ್ಲಿ ಹೊನ್ನರಸನ್ ಸರ್ ಅಂತ ನಮ್ಮನ್ನ ಒಂದಷ್ಟು ಗ್ಯಾಲರಿಗಳ ಬಗ್ಗೆ ಮಾಹಿತಿನ ಕೊಡ್ತಾರೆ. ಸೊ ಅದ್ರ ಜೊತೆಗೆ ಇಲ್ಲಿ ಯಾವೆಲ್ಲ ಒಂದು ಫೆಸಿಲಿಟೀಸ್ಗಳನ್ನು ನೋಡೋರಿಗೆ ಅದ ಅಂತ ತೋರಿಸ್ಕೊಡ್ತಾರಂತ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಡ್ಬೋದಾ ನಮ್ಮ ವೀಕ್ಷಕರು?
ಸರ್. ನಾನು ನಮ್ಮ ಹೆಸರು ಪೊನ್ನರಸನ್, ಎಜುಕೇಶನ್ ಆಫೀಸರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. So district science center Gulbarga Karnataka ಸ್ಟೇಟ್ನಲ್ಲಿ first science district level science center inauguration ಆಯ್ತಿದ್ದು 1984ನಲ್ಲಿ. District science center Gulbarga, it's one of the unit of National Council of Science Museum. So science center ಅಂದರೆ meant for students and general public.
ಅಂದ್ರೆ ಪಬ್ಲಿಕ್, ಹೊರಗಿನ ಪಬ್ಲಿಕ್ನು ನೋಡ್ಬೋದು.
ನೋಡ್ಬೋದು, ಎಲ್ಲರೂ ಬರ್ಬೋದು. ಬಟ್ ಸೈನ್ಸ್ ಸೆಂಟರ್ ಒಳಗೆ ಬರೋದಕ್ಕೆ ಮಿನಿಮಮ್ ಚಾರ್ಜ್ ನಾವು ಮಾಡ್ತೀವಿ. ಒಂದು ಫೀಸ್ ಇದೆ, ಅದು ಕೊಟ್ಟಿದ್ದಂದ್ರೆ ಒಳಗೆ ಎಲ್ಲ ನೋಡ್ಬೋದು. One day minimum one day ಬೇಕು.
ಈಗ ನಿಮ್ಮ ಜಿಲ್ಲಾ ವಿಜ್ಞಾನ ಕೇಂದ್ರದ ಒಳಗ ಎಷ್ಟು ಜಿಲ್ಲೆಗಳಲ್ಲಿ ವಿಜ್ಞಾನ ಕೇಂದ್ರಗಳದಾವ? ಅಂದ್ರೆ ಟೋಟಲಿ ರಾಜ್ಯದೊಳಗೆ?
ಟೋಟಲ್ 28 ಸೈನ್ಸ್ ಸೆಂಟರ್ ಇದೆ sir, all over India. But south ಇಂಡಿಯಾನಲ್ಲಿ ನಮ್ಮದು district science center Gulbarga, district science center Tirunelveli, ಆಮೇಲೆ ರೀಜನಲ್ ಸೈನ್ಸ್ ಸೆಂಟರ್ ಕ್ಯಾಲಿಕೆಟ್, ಆಮೇಲೆ ತಿರುಪತಿನಲ್ಲಿ ಒಂದು ರೀಜನಲ್ ಸೈನ್ಸ್ ಸೆಂಟರ್ ಇದೆ. ಇದೆಲ್ಲ ಸೇರಿಸಿ under one control, administrative control ಅಂದ್ರೆ ಬೆಂಗಳೂರಿನಲ್ಲಿ ಇದೆ sir, Visvesvaraya Industry and Technology Museum.
ಮುಖ್ಯವಾಗಿ ಈ ಕಲಬುರಗಿ ಜಿಲ್ಲಾ ವಿಜ್ಞಾನ ಕೇಂದ್ರದ ಏನು ವಿಶೇಷತೆ ಅಂತ?
ಈ ವಿಶೇಷ ಅಂದ್ರೆ ಆಕ್ಚುಲಿ ಸೈನ್ಸ್ ಅಂದ್ರೆ ವಿಶೇಷ ಸರ್ ಗುಲ್ಬರ್ಗಾದಲ್ಲಿ.
ಹೌದೌದು.
District science center Gulbarga ಅಂದ್ರೆ ಇದೇ ವಿಶೇಷ ಆಗಿದೆ. ಯಾಕಂದ್ರೆ ಒಳಗೆ ಬಂದಂದ್ರೆ ಸೈನ್ಸ್ ಬಗ್ಗೆ ಏನು ಡೌಟ್ ಇರ್ತಂದ್ರೆ ಕ್ಲಿಯರ್ ಆಗ್ಬೋದು. ಸೈನ್ಸ್ ಬಗ್ಗೆ ಏನು ನೀವು ಅಂಡರ್ಸ್ಟ್ಯಾಂಡ್ ಆಗ್ಬೇಕಂದ್ರೆ ಗುಲ್ಬರ್ಗ ಸೈನ್ಸ್ ಸೆಂಟರ್ ಬಂದ್ರೆ ಸಾಕು. ಯಾಕಂದ್ರೆ ಮ್ಯಾಥಮೆಟಿಕ್ಸ್ ಎಲ್ಲ ಸರ್, ನಾನು ಹೇಳಿದಿನಲ್ಲ, ಪ್ರಾಕ್ಟಿಕಲ್ ಓರಿಯೆಂಟೆಡ್. ಇದು ಬಿಟ್ಟು ಎಲ್ಲ ಸಮ್ಮರ್ ಕ್ಯಾಂಪ್ ಎಲ್ಲ ಕಂಡಕ್ಟ್ ಮಾಡ್ತೀವಿ sir. Every year during the summer time, April May ತಿಂಗಳಲ್ಲಿ ಸಮ್ಮರ್ ಕ್ಯಾಂಪ್ ಕಂಡಕ್ಟ್ ಮಾಡ್ತೀವಿ. ಮೋಸ್ಟ್ಲಿ ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ. ಸೊ ಅವರಿಗೆ practical hands on activities related ಆಗಿ ನಾವು ಎಲ್ಲ ಕ್ಲಾಸಸ್ ಎಲ್ಲ ಕಂಡಕ್ಟ್ ಮಾಡ್ತೀವಿ. ಫಿಸಿಕ್ಸ್, ಕೆಮಿಸ್ಟ್ರಿ, ಕೆಮಿಸ್ಟ್ರಿ ಅಂದರೆ ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ತೋರಿಸ್ತೀವಿ, ಬಯಾಲಜಿ, ಆಮೇಲೆ ಎಲೆಕ್ಟ್ರಾನಿಕ್ಸ್, ರೋಬೋಟಿಕ್ಸ್ ಇದೆಲ್ಲ ಕಲ್ಕೊಡ್ತೀವಿ ಸರ್ ಅವರಿಗೆ.
ಸರ್, ನಾವು ಆ್ಯಕ್ಚುಲಿ ನೀವು ಹೇಳೋದಕ್ಕಿಂತಲೂ ನೀವು ಹೇಳೋದ್ರೊಳಗೆ ನಮ್ಗೇನು ಯಾವಾಗ ನೋಡಬೇಕು ಏನಿಲ್ಲ ಅಂತ ಅಷ್ಟು ಆಸಕ್ತಿ, ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿರೋಂಥ ಫ್ಯಾಕ್ಟ್ ಇದಾವ ಅಂತ ಹೇಳತ್ತಿರಲ್ಲ.
Okay sir.
So ನಾವು ಹೇಳೋದು ಕೇಳೋದಕ್ಕಿಂತಲೂ ಒಂದ್ಸರಿ ನೋಡೋಣ ಬನ್ನಿ sir.
Okay sir, please ಬನ್ನಿ ಸರ್.
I am Sunil and the District Science Officer of this District Science Center. Now, this District Science Center is a hub for interactive learning and exploring several scientific things. We get lot of students and general public to our science center. So actually our main motto is to disseminating the scientific temper among students and public. For propagating the scientific temper, we are having different several facilities are there, different, different science galleries, interactive exhibits, science demonstration lectures. All these things will be utilized by all publics and students, because in this textbook, in school, they learn only theory parts, but if they come to the science center, they can see the practical things. So learning by doing, that is our motto. I request all the school students and public to visit the center and learn things about science and make the science center visit a fruitful one. So we are always open here. So in a year we close only in 2 days. Remaining all 365 days we are opening from morning 10 to 6:30. So I invite all the public and school students in Gulbarga and nearby district to visit the center. Thank you.
ಇಲ್ಲಿ ಮ್ಯಾಥಮೆಟಿಕ್ಸ್ ಗ್ಯಾಲರಿನಲ್ಲಿ ನಮ್ಮ ಸೈನ್ಸ್ ಕಮ್ಯುನಿಕೇಟರ್ ಸಚಿನ್ ಇದ್ದಾರೆ. ಅವರು ಎಕ್ಸಿಬಿಟ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು.
ಸರ್ ನಮಸ್ಕಾರ.
ಸರ್, ಇದು ಗಣಿತ ಗ್ಯಾಲರಿ ಅಂತ ಹೇಳಿ. ಸೊ ಇಲ್ಲಿ ಟೋಟಲ್ 38 ಎಕ್ಸಿಬಿಟ್ಸ್ ಇದ್ದಾವ. ಸೊ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತ ಹೋದ್ರೆ ನಮ್ದು ಗಣಿತ ಎಷ್ಟು ಇಂಪಾರ್ಟೆಂಟ್ ಇದೆ, ನಮ್ಮ ವೇದಗಳ ಗಣಿತ ಬಗ್ಗೆ ಏನು ಹೇಳಿದೆ ಅಂತ ಎಲ್ಲ ಇನ್ಫಾರ್ಮೇಶನ್ ನೋಡ್ಕೋತ ಹೋಗ್ಬೋದು ನಾವಿಲ್ಲಿ. ಫಸ್ಟ್ ನಮ್ಮಲ್ಲಿ ಏನ್ ಮಾಡೋದು, ವೇದಗಳ ಇರ್ತಕ್ಕಂಥ ಗಣಿತದ ಬಗ್ಗೆ ಒಂದು ಶ್ಲೋಕ ಇದೆ ಇಲ್ಲಿ.
ಹಾಂ ಸರ್.
ನಾವು ಇಲ್ಲಿ ಅದ್ರ ಕನ್ನಡ ಸಾರಾಂಶ ನೋಡ್ಬೋದು. ನೆತ್ತಿಯ ಮೇಲಿನ ನವಿಲಿನ ಜುಟ್ಟು ಮತ್ತು ಹಾವಿನ ಮೇಲಿನ ನಾಗಮಣಿ ಇದ್ದಂತೆ ವೇದ ಮತ್ತು ಶಾಸ್ತ್ರಗಳು ಶಾಖೆಯಲ್ಲಿ ಗಣಿತ ಅತ್ಯುನ್ನತ ಸ್ಥಾನ ಪಡೆದ ಅಂತ ಹೇಳ್ಕೋಬಹುದು. ಗಣಿತ ಅನ್ನೋದನ್ನ ಕೇವಲ ಇವತ್ತಿನ ದಿನ ಬಂದೇ ಇಲ್ಲ, ಹಲವಾರು ವೇದ ಉಪನಿಷತ್ತುಗಳಲ್ಲಿ ಗಣಿತ ಬಗ್ಗೆ ಉಲ್ಲೇಖ ಇರೋದು ನೋಡಬಹುದು. ನಾವು ಸೊನ್ನೆವನ್ನ ಆ ಭಾರತೀಯರು ಕಂಡಿರ್ಬೋದು. ಭಾರತೀಯರ ಗಣಿತ ಬಗ್ಗೆ ಅಪಾರವಾದ ಜ್ಞಾನ ಅದ ರೀ.
ಸೊ ಅದೇನದ ಇಲ್ಲಿ ಪ್ರತಿಯೊಂದು ಬಗ್ಗೆ ನಾವು ಇನ್ಫಾರ್ಮೇಶನ್ ನೋಡ್ಕೊತ ಹೋಗ್ಬೋದು.
ಇದ್ರ ಗಣಿತ ಅನ್ನೋದು ಸನಾತನ ಅಲ್ಲಿಂದನೇ ಬಂದಿರುವಂತ.
ಸನಾತನ ಧರ್ಮದಿಂದ ಬಂದಿರತಕ್ಕಂಥ. ಮತ್ ಭಾರತ ನೋಡ್ಬೋದು ನಾವು ವೇದಗಳಲ್ಲಿ ಸುದಕ್ಕೆ ಅದ್ರ ಬಗ್ಗೆ ಮಹತ್ವವನ್ನ ಬರೆದು ಕೊಟ್ಟಿದ್ದಾರೆ.
ಹಾ ಹಾ
ನಾವ್ ಅಲ್ಲಿ ಇದ್ರ ಬಗ್ಗೆ ಇನ್ನೂ ಹಲವಾರು ಶ್ಲೋಕಗಳು ಇರ್ತಾವ, ನಾವು ರೆಫರೆನ್ಸ್ ಮಾಡಿದಾಗ ಗೊತ್ತಾಗತ್ತೆ ಅದ್ರ ಬಗ್ಗೆ.
ಹಾ ಅಂದ್ರೆ ಎಲ್ಲ ನಾವು ವೇದ ಉಪನಿಷತ್ತುಗಳ ಒಳಗ್ನು ನಾವು ಮ್ಯಾಥಮೆಟಿಕ್ಸ್ ಅನ್ನು ನೋಡ್ಬೋದು.
ವೇದ ಉಪಸ್ಥಾನಗಳಲ್ಲಿ ಇರ್ತಕ್ಕಂಥದ್ದೇ ಗಣಿತ.
ಹಾ ಹಾ
ಗಣಿತ ಏನ ಮಾಡತ್ತಪ್ಪ ಅಂದ್ರೆ ವಿಜ್ಞಾನವನ್ನ ಬೆಳಿಲಿಕ್ಕಲ್ಲಿ ಬಹಳ ಸಹಾಯ ಮಾಡುತ್ತೆ ಸರ್ ನಮಗೆ.
ಹಾ ಹಾ
ಇಲ್ಲಿ ಒಂದು ವಿಡಿಯೋ ಪ್ಲೇ ಆಗ್ತಾ ಇದೆ. ಇದು ನಾವ್ ಹೇಳ್ದಲ್ಲ ರಾಮಾನುಜನ ಬಗ್ಗೆ ಕಂಟಿನ್ಯೂ ಒಂದು 20 ನಿಮಿಷ ವಿಡಿಯೋ ಇದೆ.
ಹೌದು.
ಅವರು ಸ್ವಲ್ಪ ವೀಕ್ಷಕರು ಏನ್ ಮಾಡ್ಬೋದು, ಕುಂತ್ ಸರಿಯಾಗಿ ನೋಡಿದಾಗ ಏನಾಗ್ತದ ಅವ್ರ ಬಯೋಗ್ರಫಿ ಬಗ್ಗೆ ತಿಳ್ಕೊತ ಹೋಗ್ಬೋದು.
ಹಾ ಅಂದ್ರೆ ಇದೇನ್ ಸೊನ್ನೆ ಹಿಂದಿನ ಕಥೆ, ಸೊನ್ನೆ ಯಾವ ತರ ಬಂತು ಅಂತ. ಹಾ ಹಾ
ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ ಸರ್. ಅದ್ರ ಬಗ್ಗೆ ಮತ್ತೆ ಇಲ್ಲಿ ಇನ್ಫಾರ್ಮೇಶನ್ ಇದೆ, ಜೊತೆ ಅದರಲ್ಲಿ ಕಂಟಿನ್ಯೂ ಒಂದು ವಿಡಿಯೋನು ಹೋಗ್ತಾ ಇರುತ್ತೆ.
ಹಾ
ಇದು 0 ಪ್ಲಸ್ ರಾಮಾನುಜನ ಬಗ್ಗೆ ಸ್ಟೋರಿನೂ ಹೇಳುತ್ತೆ ಸರ್ ಇಲ್ಲಿ.
ಹಾ ಪ್ರತಿಯೊಬ್ಬರು ಜೀವನದೊಳಗ ಒಂದ್ ಸಂಖ್ಯೆ ಬರ್ಬೇಕಾದ್ರೆ ಸೊನ್ನೆ ಬಹಳ ಮುಖ್ಯ ಅಂತ ಗೊತ್ತಾಗ್ತದೆ.
0ಯಿಂದ ಸ್ಟಾರ್ಟ್ ಆಗತ್ತೆ ಜೀವನ.
ಹಾ ಸರ್, ಇದೇನ್ ಸರ್ ಇದು?
ಇದು ನಂಬರ್ ಸಿಸ್ಟಮ್.
ಹ್ಮ್
ಇಲ್ಲಿ ನಾವು ನೋಡಿದ ತಕ್ಷಣ ಏನ್ ಅನ್ಕೋಬಹುದು, 1 2 3 4 ಇದಾವ, 1 2ನೇ ಹುಡುಗರಿಗೆ ಅದ ಅನ್ಕೋಬಹುದು. ಆದ್ರೆ ಎಕ್ಸಾಕ್ಟ್ ಅವ್ರಿಗೆ ಅಲ್ಲ ಇದು.
ಹೌದು. ಹಾ
ನಾನ್ ನಿಮ್ಗೆ ಹೇಳ್ದೆ ಈ ನಂಬರ್ 3 ಅಲ್ಲ, 3ರ ಮುಖ ಬೆಲೆ.
ಹಾ ಮೂರಲ್ಲ, ಮುಖಬೆಲೆ.
ಈಗ ನಾವು ತಿಳ್ಕೊತೋಗೋಣ ಮುಖ ಬೆಲೆ ಮತ್ತು ಸ್ಥಾನ ಬೆಲೆ.
ಹಾ ಹಾ
ಮುಖ ಬೆಲೆ 3. ಈಗ ನೋಡ್ರಿ ಇಲ್ಲಿ 1 2 3 4 ಕಾಣ್ತಾ ಇದಾವ.
ಓಕೆ.
ಸೊ ನಾವ್ ಇದು 3 ಮೇಲೆ ಇಟ್ಟಪ್ಪ ಅಂತಂದ್ರೆ ಇದ್ರ ವ್ಯಾಲ್ಯೂ 3 ಆಗತ್ತೆ.
ಹಾ ಹಾ
ಸೊ ಇದು ಅದ್ರ ಸ್ಥಾನ ಬೆಲೆ ಇಟ್ಟಪ್ಪ ಅಂದ್ರೆ 3. ಈಗ 3 8 1.
ಓ, ಅಂದ್ರೆ ಇಲ್ಲಿ ಇಲ್ಲಿ ತೋರಿಸ್ತದೆ ಏನ್ರಿ
ಸರ್, ಅಲ್ಲಿ ತೋರಿಸುತ್ತೆ, ಇಲ್ಲಿ ತೋರಿಸುತ್ತೆ.
ಪ್ಲೇಸ್? ಹಾ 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 ಹಾ
ಇದು ಇದ್ರ ವ್ಯಾಲ್ಯೂ ತೋರಿಸುತ್ತೆ ಇಲ್ಲಿ, ಟೋಟಲ್ ವ್ಯಾಲ್ಯೂ ಅಲ್ಲಿ ತೋರಿಸುತ್ತೆ. ಹೌದಾ? ನಾ ಏನ್ ಮಾಡ್ತೀನಿ, ತೆಗಿತೀನಿ ಈಗ. ಸೊ 10ರ ಸ್ಥಾನದಲ್ಲಿ ಇಡ್ತೀನಿ ಈಗ 30.
ಹಾ ಓಕೆ,
ಸೊ 30 ಅಲ್ಲೂ ಇದೆ ನೋಡ್ಬೋದು.
35. ಹಾ
ಸೊ ಇದನ್ನ ತೆಗೆದಾಗ ನೋಡ್ರಿ ಮುಖ ಬೆಲೆ ಸೇಮ್ ಇದೆ, ಬಟ್ ಸ್ಥಾನ ಏನಾಗ್ತಾ ಚೇಂಜ್ ಆಗ್ತಾ ಇದೆ, 300 ಐತಿ ಈಗ.
ಹಾ ಓಕೆ.
ಸೊ ಇದನ್ನ ತೆಗೆದು ಮತ್ ನಾವು 3000 ಸ್ಥಾನ ಲೆಕ್ಕ 3000 ಆಗ್ತು.
ಹಾ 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 ಹಾ
ಈಗ ನೋಡೋಣ ಬೇರೆ ಒಂದು ನಂಬರ್ ತಗೊಂಡು ಇಲ್ಲಿ ಪ್ಲೇಸ್ ಮಾಡೋಣ.
ಹಾ
ಸೊ 3040. ಸೊ ಇಲ್ಲಿ ಎರಡು ಪ್ಲೇಸ್ ಅಲ್ಲಿ ಏನೂ ಇಲ್ಲ, 0 ಅಂತ ಕನ್ಸಿಡರ್ ಮಾಡ್ಕೋಬಹುದು ನಾವು.
ಓಕೆ.
ಸೊ ಇದು ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗಳ ಬಗ್ಗೆ ಮಾತಾಡ್ಬೋದು.
ಹಾ ಹಾ
ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಬೋದು ಸರ್ ಇಲ್ಲಿ.
ಹಾ
ನಾನು ನಿಮ್ಗೆ ಹೇಳ್ದಲ್ಲ, ಇದು 2ನೇ 3ನೇ ಹುಡುಗರಿಗೆ ಅಲ್ಲ.
ಹಾ
1 2 3 4 5 6 7 8 9 10. ಸೊ 10 ನಂಬರ್ ಇದಾವೆ ಇಲ್ಲಿ.
ಓಕೆ. ಹಾ
ಸೊ ಇದಕ್ಕೆ ನಾವೇನ್ ಕರಿತೀರಪ್ಪ ಅಂತಂದ್ರೆ ದಶಮಾನ ಪದ್ಧತಿ ಅಂತ ಕರಿತೀವಿ ಅದಕ್ಕೆ.
ಹಾ ಹಾ
ನಾವೇನ್ ಯೂಸ್ ಮಾಡ್ತಿರಲ್ಲ ದಶಮಾನ ಪದ್ಧತಿಗಳು.
ಹಾ
ಇಲ್ಲಿ ನೋಡ್ರಿ ಒಂದು ಫೋಟೋ ಹಾಕಿದ್ದಾರೆ, 10 ರೂಪಾಯಿ ನೋಟ್ ಹಾಕಿದ್ದಾರೆ.
ಹಾ
ಕ್ವಶನ್ ಕೇಳ್ಯಾರ ಗೊತ್ತಾ, ಇದೇನೋ 10 ರೂಪಾಯಿ ನೋಟೆ, 10 ರೂಪಾಯಿ ನೋಟ ಹೌದು ಅಂತ ನೀವು ಹೇಳ್ಬೋದ, ಆದ್ರೆ ಅಲ್ಲ ಇದು.
ಹೌದು ಹೌದು. ಆದ್ರೆ 10.
ನೋಡ್ರಿ, ದಶಮಾನ ಪದ್ಧತಿಯಲ್ಲಿ ಹೋದ್ರೆ ಮಾತ್ರ ಬೆಲೆ 10 ಆಗತ್ತೆ ಇದ್ರದ್ದು.
ಹಾ ಹಾ
10 ಯಾವಾಗಪ್ಪ ಅಂದ್ರೆ ದಶಮಾನ ಪದ್ಧತಿಯಲ್ಲಿ ಹೋದಾಗ ಅದ್ರ ವ್ಯಾಲ್ಯೂ ಅಷ್ಟೇ 10 ಆಗತ್ತೆ, ಇಲ್ಲ ಅಂದ್ರೆ 10 ಅಲ್ಲ ಇದು.
ಹಾ
ನಾವು ಬೆಸ್ಟ್ ದಶಮಾನ ಪದ್ಧತಿ ಎಲ್ಲ ಮತ್ತೆ ಬೇರೆ ಪದ್ಧತಿ ಇದಾವ. ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ನೋಡ್ಬೋದು. 0ರ ಘಾತ ಸಾರಿ 2ರ ಘಾತ 0, 2ರ ಘಾತ 1, 2ರ ಘಾತ 2, 2ರ ಘಾತ 3.
ಹ್ಮ್ ಹ್ಮ್
ಯಾವುದೇ ಸಂಖ್ಯೆ ಘಾತ 0 ಇದ್ರೆ ಅದ್ರ ವ್ಯಾಲ್ಯೂ 1 ಇರುತ್ತೆ ಸರ್ ಅದು.
ಓಕೆ.
ಸೊ 1 ಇಂಟು 1 ಅಂದ್ರೆ 1 ಆಯ್ತು, ಹೌದಾ?
ಓಹೋ. ಹಾಂ
2ರ ಘಾತ 1 ಅಂದ್ರೆ 2 ಒನ್ ಟೈಮ್ ಮಲ್ಟಿಪ್ಲೈ ಆಗದಪ್ಪ ಅಂದ್ರೆ 2 ಅಷ್ಟೇ ಇರುತ್ತೆ. ಸೊ 2 ಇಂಟು 1 ಅಂದ್ರೆ 2, 2 ಪ್ಲಸ್ 1, answer 3.
ಹಾಂ 1, 3.
That is answer.
ಓಹೋ, ಇದ್ರೊಳಗೆ ಏನ್ ಟೆಕ್ನಿಕ್ ಅದಲ್ರಿ.
ನಾವು ಬೇಕಂದ್ರೆ ಚೇಂಜ್ ಮಾಡೋಣ, ಇದು ಸ್ವಲ್ಪ ಈಗ ತಿಳ್ಕೊಳ್ಳೋಣ. ಇದೇ ನಂಬರ್ ಅನ್ನ ಈ ಕಡೆ ಹಾಕೋಣ.
ಓಕೆ.
ಸೊ ಇದ್ರ ವ್ಯಾಲ್ಯೂ ಆಲ್ರೆಡಿ ಗೊತ್ತಾಗಿದೆ 1.
ಒಂದದ್ರಿ.
2ರ ಘಾತ 2 ಅಂದ್ರೆ 4, 4 ಇಂಟು 1 ಅಂದ್ರೆ 1, 4 ಪ್ಲಸ್ 1 5, ಆನ್ಸರ್ 5.
4. ಹಾ. 5. ಓಹೋ ಹೋ.
ಇಲ್ಲಿ ಈ ಕಡೆ ನೋಡಿದಾಗ ಏನಾಗತ್ತ, ಇಲ್ಲಿ ನಾವು ದ್ವಿಮಾನ 2ರ ಘಾತ ರೆಕ್ಟಿಫೈ ಮಾಡಿದಾಗ ಇಲ್ಲಿ 10ರ ಘಾತ ಬರುತ್ತ.
ಹಾ. ಹಾ.
10ರ ಘಾತ 0, 10ರ ಘಾತ 1, 10ರ ಘಾತ 2, 10ರ ಘಾತ 3.
ಹಾ. ಹಾ. ಹಾ.
10ರ ಘಾತ 1 ಅಂದ್ರೆ 10, 10ರ ಘಾತ 2 ಅಂದ್ರೆ 100, 10ರ ಘಾತ 3 ಅಂದ್ರೆ 1000.
10. ಹಾ. Okay okay.
So ಇಲ್ಲಿ ತಿಳ್ಕೊಂಡ ಇದು ಲ್ಯಾಂಗ್ವೇಜ್ ಅಲ್ಲಿ ಯೂಸ್ ಆಗುತ್ತಪ್ಪ ಅಂದ್ರೆ, ಈಗ ನಾವು ಫೋಟೋ ತಗೋತೀರಿ ಸರ್, ಯಾವ್ದೋ ಒಂದು ವಿಡಿಯೋ ಮಾಡ್ತಾ ಇರ್ತೀರಿ, ಅದು ನಮ್ಮ ಸಿಸ್ಟಮ್ಗೆ ಹೆಂಗ್ ಗೊತ್ತಿರುತ್ತೆ, ಕಂಪ್ಯೂಟರ್ಗೆ ಹೆಂಗ್ ಗೊತ್ತಿರುತ್ತೆ, ಇದು ಪರ್ಸನ್ ಈ ತರ ಅದನ ಈ ತರ ಅದ ಅಂತ ಗೊತ್ತಿರಲ್ಲ ಅದಕ್ಕೆ.
ಗೊತ್ತಿರಲ್ಲ.
ಅದು ಏನ್ ಮಾಡತ್ತಪ್ಪ ಅಂತಂದ್ರೆ ನಂಬರ್ ಸಿಸ್ಟಮ್ ಅಲ್ಲಿ ಬಳಸ್ಕೊಂಡು ಹಿಂಗ ತರ ಡಾಟಾ ಬರ್ಕೊಂಡ್ಬಿಡುತ್ತದ.
ಅಂದ್ರೆ ನಂಬರ್ ಯೂಸ್ ಮಾಡ್ಕೊಂಡೆ ರೆಕಗ್ನೈಸ್ ಮಾಡ್ತಾರೆ ಅದು.
ಅದಕ್ಕೆ ಏನು ಗೊತ್ತಿಲ್ಲ, ನಾ ಒಳ್ಳೆವಿದ್ದೀನೋ ಕೆಟ್ಟವಿದ್ದೀನೋ ಕರಗಿದ್ದೀನೋ ಬೆಳ್ಳಗಿದ್ದೀನೋ ಏನು ಗೊತ್ತಿರಲ್ಲ.
ಹಾ.
ಅದಕ್ಕೆ ಗೊತ್ತಿರೋದು ಒಂದೇ ಒಂದು ನಂಬರ್ಸ್ಗಳು, ಅದು ಮತ್ತೆ 0 ಮತ್ತು 1. ಅದಕ್ಕೆ ನಾವಲ್ಲಿ ಆನ್ ಮತ್ತು ಆಫ್ ಸ್ಟೇಟ್ ಅಂತ ಹೇಳ್ತೀವಿ ಸರ್. ಅದು ಅವು ಎರಡನ್ನು ಬಳಸ್ಕೊಂಡೆ ಮಾಡ್ತು ಎಲ್ಲ ತಂದು ಡಾಟಾ ಬರ್ಕೋ ಹೋಗ್ತಾ ಇರ್ತದ.
ಹಾ. ನಾವ್ ಅಂದ್ರೆ ಒಂದು ಫೋಟೋ ಅದಂದ್ರ ಅದ್ರ ಹಿಂದೆ ನಂಬರ್ಸ್ ಅದಾವ ಅಂತ ಅರ್ಥ.
ಒಂದ್ ಫೋಟೋ ಅಂದ್ರೆ ಅದ್ರ ಮ್ಯಾಗ ನಾವು ಇಷ್ಟು ನಂಬರ್ ಸೆಟ್ ಇರುತ್ತದು.
ಓಹೋ. ಹಾ.
ಸೊ ಸಪೋಸ್ ಒಂದು ರೆಡ್ ಕಲರ್ ಒಂದು ಕೋಡ್ ಫಿಕ್ಸ್ ಇರುತ್ತದು, ಬ್ಲೂ ಕಲರ್ ಒಂದು ಕೋಡ್ ಫಿಕ್ಸ್ ಇರುತ್ತೆ.
ಹಾ.
ಸೊ ಆ ನಂಬರ್ ಬಳಕೆ ಮಾಡ್ಕೊಂಡು ಏನ್ ಮಾಡಿರ್ತದೆ, ಅದು ಪೂರಾ ಡಿಟೇಲ್ ಆಗಿ ಬರ್ಕೊಂಡು ಹೋಗಿರ್ತದ.
ಹಾ. ಹಾ.
ಅಷ್ಟೇ ತಿಳ್ಕೊಬೋದು ನಾವಿಲ್ಲಿ ಅದ್ರ ಬಗ್ಗೆ.
ಹಾ.
ನೋಡ್ಬೋದು. ಮತ್ತೆ ಈ ಸಲ 10ನೇದವರೆಗೆ ಸಿಲೆಬಸ್ ಓರಿಯೆಂಟೆಡ್ ಸಮಾಂತರ ಶ್ರೇಣಿ ಗುಣೋತ್ತರ ಶ್ರೇಣಿ ಇದೆ.
ಹಾ.
ಇಲ್ಲಿ ನೋಡಬಹುದು, ಇಲ್ಲಿ 2 ಸ್ಟಿಕ್ಸ್ ಇದಾವ, 3 ಇದಾವ, 4 ಇದಾವ, 5 ಇದಾವ, 6, 7, 8.
ಹಾ. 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 ಹಾ.
ನೀವು ಕೌಂಟ್ ಮಾಡ್ಕೊಂಡು ನೋಡ್ಬೋದು, ಹಿಡಿದು ಗೊತ್ತಾಗತ್ತೆ. 3, 4, 1, 5, 8 ಇದಾವ. ಇಲ್ಲಿ ನೋಡ್ಕೋತ ಹೋದಾಗ ಗೊತ್ತಾಗತ್ತೆ.
ಹಾ. ಹಾ. ಹಾ.
ಇಲ್ಲಿ 8 ಇದಾವ, ಇಲ್ಲಿ 4 ಇದಾವ, ಇಲ್ಲಿ 2 ಇದಾವ.
ಹಾ.
ಸ್ವಲ್ಪ ನಾವು ಅಬ್ಸರ್ವ್ ಮಾಡ್ಕೋತ ಹೋದಾಗ 8 ಮೈನಸ್ 7 ಆನ್ಸರ್ 1, 7 ಮೈನಸ್ 1 6 ಅಂದ್ರೆ ಆನ್ಸರ್ 1, 6 ಮೈನಸ್ 1 5 ಅಂದ್ರೆ ಅವಾಗನು ಆನ್ಸರ್ 1, 5 ಮೈನಸ್ 4 ಅಂದ್ರೆ ಆನ್ಸರ್ 1.
ಹಾ. 1. ಹಾ. ಓಕೆ. 1
ಸೊ ಇಲ್ಲಿ ಎಲ್ಲ ಕಡೆ ಏನಾಗ್ತದೆ, ಇಲ್ಲಿ ವ್ಯತ್ಯಾಸ ಏನಾದ ಸೇಮ್ ಅದ ಸರ್ ಇಲ್ಲಿ.
ಅಂದ್ರೆ ಡಿಫರೆನ್ಸ್.
ಡಿಫರೆನ್ಸ್ ಸೇಮ್ ಇದೆ. ಸೊ ಇದಕ್ಕೆ ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ.
ಹಾ.
ಡಿಫರೆನ್ಸ್ ಸೇಮ್ ಇತ್ತಪ್ಪ ಅಂದ್ರೆ ಸಮಾಂತರ ಶ್ರೇಣಿ.
ಓಕೆ.
ಆದ್ರೆ ಈ ತರ ಈ ಕಡೆ ಅಬ್ಸರ್ವ್ ಮಾಡೋಣ.
ಹಾ.
ಇಲ್ಲಿ 8 ಇದ್ದಾವ, 4 ಚೆಕ್ ಡಿಫರೆನ್ಸ್ ಚೆಕ್ ಮಾಡಿದ್ರೆ ಎಷ್ಟಾಗುತ್ತೆ, 4 ಡಿಫರೆನ್ಸ್ ಆಯ್ತು.
4 ಡಿಫರೆನ್ಸ್,
4ರದ 2 ತೆಗೀರಿ, 2 ಉಳಿತು.
2 ಡಿಫರೆನ್ಸ್,
ಸೊ ಡಿಫರೆನ್ಸ್ ಸೇಮ್ ಇಲ್ಲ. ಸೊ ಇದು ಸಮಾಂತರ ಶ್ರೇಣಿ ಅಲ್ಲ. ಬಟ್ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, 8 ಭಾಗಿಲೆ 4 2 ಬರುತ್ತಾ, 4 ಭಾಗಿಲೆ 2 2 ಬರುತ್ತಾ.
2 ಬರ್ತವೆ, 2 ಬರ್ತವೆ. ಹಾ.
ಸೊ ಅಂದ್ರೆ ಇಲ್ಲಿ ಏನೋ ಸೇಮ್ ಇದೆ, ಏನದೆ ರೇಷು ಸೇಮ್ ಅದ.
ಹಾ.
ಸೊ ಇದಕ್ಕೆ ಏನ್ ಕರೀತಾರೆ, ಗುಣೋತ್ತರ ಶ್ರೇಣಿ ಅಂತ ಕರೀತಾರೆ.
ಹಾ.
ಇಲ್ಲಿ ಅದ್ರ ಬಗ್ಗೆ ಏನ್ ಅರ್ಥಮೆಟಿಕ್ ಅಂಡ್ ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ಸ್ ಅಂತ ಹೇಳ್ಬೋದು ಸರ್ ನಾವಿಲ್ಲಿ.
ಓ, ಸಮಾಂತರ ಮತ್ತು ಗುಣೋತ್ತರ ಶ್ರೇಣಿಗಳ ಬಗ್ಗೆ ತಿಳಿಸ್ಕೊಡ್ತೇವೆ.
ಶ್ರೇಣಿಗಳು ಇನ್ಫಾರ್ಮೇಶನ್
ಅಂದ್ರೆ ಇದು ಈ ಮಾಡೆಲ್ನಿಂದ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಈಸಿಯಾಗ. ಹೌದು ಸರ್, ಅದು ಇಲ್ಲಿ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು.
ಹಾ. ಹಾ. ಹಾ.
ಥಿಯರಮ್ಸ್. ನಾವೆಲ್ಲ SSLC ಒಳಗೆ ಓದ್ತಿರ್ತಿದ್ದೇವೆ, ಬಟ್ ನಮಗೆ ಅಂಡರ್ಸ್ಟ್ಯಾಂಡ್ ಆಗೋದು ಬಹಳ ಕಷ್ಟ ಆಗ್ತಿತ್ರಿ ಇದು.
ಪೈಥಾಗೋರಮ್ ಥಿಯರಮ್. ಅದು ಇವತ್ತು ಅಂಡರ್ಸ್ಟ್ಯಾಂಡ್ ಆಗಲ್ಲ ಹುಡುಗರಿಗೆ.
<laughs>
ಸೊ ಇಲ್ಲಿ ನೋಡು, ಪೈಥಾಗೊರಸ್ ಥಿಯರಮ್ ಏನ್ ಹೇಳ್ತಾನಪ್ಪ ಅಂತಂದ್ರೆ ಅವ ಒಂದು ಲಂಬಕೋನ ತ್ರಿಭುಜ. ಸೊ ವಿದ್ಯಾರ್ಥಿಗಳು ಇನ್ನ ಲಂಬಕೋನ ತ್ರಿಭುಜ ಯಾವ್ದಂದ್ರೆ ಗೊತ್ತಾಗಲ್ಲ. ರೈಟ್ ಆಂಗಲ್ ಟ್ರಯಾಂಗಲ್ ಅಂದ್ರೆ ಇಲ್ಲಿ ನೋಡ್ತಾರ, ಇದು ರೈಟ್ ಆಂಗಲ್ ಟ್ರಯಾಂಗಲ್ ಅಲ್ರಿ ಸರ್ ಅಂತ ಹೇಳ್ತಾರ ಅವರು.
ಹೌದು.
ಬಟ್ ಅವ್ರಿಗೆ ಗೊತ್ತಿಲ್ಲ ಇದು ಒಂದ್ ಆಂಗಲ್, ಅದು ಒಂದ್ ಯಾವ್ದೋ ಒಂದು ಟ್ರಯಾಂಗಲ್ ಯಾವ್ದೋ ಒಂದು ಆಂಗಲ್ 90 ಡಿಗ್ರಿ ಇದ್ರೆ ಅದಕ್ಕೆ ನಾವು ಲಂಬಕೋನ ಅನ್ಬೋದು. ಸೊ ಅದಕ್ಕೆ ನಾ ವಿದ್ಯಾರ್ಥಿ ಗೈಡ್ ಏನ್ ಮಾಡ್ತೀನಪ್ಪ, ಹಿಂಗ್ ಹಿಡಿಬೇಕು ಯಾವಾಗನು. ಸೊ ಇದು ಲಂಬಕೋನ ಇರುತ್ತೆ, ರೆಫರೆನ್ಸ್ ಮಾಡ್ಬೇಕು.
ಹೌದು.
ಇಲ್ಲಿ ಹಿಡಿದು ನೋಡ್ರಿ, ಆಗ್ತದ ಆಗಲ್ಲ? ಈ ಕಡೆ ತಗೊಂಡ್ ನೋಡ್ರಿ, ಈ ಕಡೆ ಆಗತ್ತಾ? ಸೊ ಇಲ್ಲೊಂದು ಲಂಬಕೋನ ಇದೆ.
ಹಾ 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 ಹೌದು.
ಸೊ ಇದ್ರ ಲಂಬಕೋನ ತ್ರಿಭುಜ ಕಾಣಿಸ್ತಾ ಇದೆನಾ? ಇಲ್ಲಿ ಲಂಬಕೋನ ತ್ರಿಭುಜ ಇದೆ ಇಲ್ಲಿ. ಸೊ ಯಾವ್ದು ಲಂಬಕೋನ ಇರುತ್ತ ಅದಕ್ಕೆ ಅಪೋಸಿಟ್ ಆಗಿ ಒಂದು ಬಾಹು ಇದೆನಾ? ಈ ಬಾಹುಕ್ ನಾವು ಕರ್ಣ ವಿಕರ್ಣ ಅಂತ ಕರಿತೀರ ಇಲ್ಲಿ.
ಹೌದ್ರಾ?
ಏನಪ್ಪಾ ಅಂದ್ರೆ ತ್ರಿಭುಜಲ್ಲಿ ವಿಕರ್ಣ ಕರಿತೀರ ಅದಕ್ಕೆ. ಸೊ ಇದ್ರ ಸ್ಕ್ವೇರ್ ಏನಾಗಿರುತ್ತ, ಕರ್ಣ ಸ್ಕ್ವೇರ್ ಏನದಲ್ಲ, ಕರ್ಣ ಅಂದ್ರೆ ಇದ್ರ ಸ್ಕ್ವೇರ್ ಏನಿದಿರುತ್ತಲ್ಲ ಯಾವಾಗನು ಪಾದ, ಇದು ಪಾದ ತಗೋಬಹುದು ಅಥವಾ ಇದು ಪಾದ ತಗೋಬಹುದು. ನೀವು ಹಿಂಗ್ ರೆಫರ್ ಮಾಡಿದಾಗ ಇದು ಪಾದ ಆಗತ್ತ, ಹಿಂಗ್ ನೀವು ನೋಡಕತ್ತ ಇದು ಪಾದ ಆಗತ್ತ.
ಅಂದ್ರ ಇವೆರಡಕ್ಕೂ ಪಾದ ಅಂತೀವಿ, ಇದಕ್ಕೆ ಕರ್ಣ ಅಂತೀವಿ ಏನ್?
ನೀವು ಇದಕ್ ಪಾದ ಅನ್ಕೊಂಡ್ರೆ ಇದು ಎತ್ತರ, ಅದ ಇದು ನೀವು ಪಾದ ಅನ್ಕೊಂಡ್ರೆ ಇದು ಎತ್ತರ ಆಗತ್ತೆ ಅಷ್ಟೇ.
ಹಾ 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 ಹೌದು.
ಹಿಂದ ಮುಂದಾದ್ರೆ ಪ್ರಾಬ್ಲಮ್ ಇಲ್ಲ. ಬಟ್ ಕರ್ಣ ಅನ್ನೋದು ಫಿಕ್ಸ್ ಇರುತ್ತೆ, ಚೇಂಜ್ ಆಗಲ್ಲ.
ಹಾ ಹಾ
So Karna square is equal to ಪಾದ ಸ್ಕ್ವೇರ್ ಪ್ಲಸ್ ಎತ್ತರ ಸ್ಕ್ವೇರ್ ಅಂತ ನೋಡಬಹುದು ಇಲ್ಲಿ.
ಓಕೆ.
ನೀವು ವಿದ್ಯಾರ್ಥಿಗಳು ಹೇಳ್ದಾಗ ಪಾಪ ನಂಬ್ತಾರ ಅವರು, ಅವ್ರಿಗೆ ಪ್ರೂಫ್ ಬೇಕಲ್ಲ, ನಾವು ತೋರಿಸ್ಬೋದು ಸರ್.
ಹ್ಮ್ ಹ್ಮ್
ಇಲ್ಲಿ ಒಂದೇನದ ಎರಡು ಕಡೆ ಇದ್ರದ್ದು ಒಂದು ಸ್ಕ್ವೇರ್ ಮಾಡಿ ಹಾಕಿದ್ರಲ್ಲಿ, ಇಲ್ಲೊಂದು ಸ್ಕ್ವೇರ್ ಮಾಡಿದ್ದು.
ಹಾ
ಸೊ ಇಲ್ಲಿ ಇದು ಫುಲ್ ಫಿಲ್ ಅದ, ಇದು ಫುಲ್ ಫಿಲ್ ಅದ, ಇದು ಕಾಣಿಸ್ತಾ ಪೂರಾ ಖಾಲಿ ಇದೆ ಈಗ.
ಬ್ಲ್ಯಾಂಕ್ ಅದು.
ಸ್ವಲ್ಪ ಇಲ್ಲಿ ನೋಡ್ಬೋದು, ಸ್ವಲ್ಪ ಎಕ್ಸ್ಟ್ರಾ ಆಗ್ಯದ. ನಾವು ಅಷ್ಟು ಸೂಕ್ಷ್ಮ ಅಬ್ಸರ್ವ್ ಮಾಡಕಂತ ಸ್ವಲ್ಪ ಎಕ್ಸ್ಟ್ರಾ ಆಗ್ಯದ, ಇದು ನೋಡ್ಬೋದು.
ಹೌದು. ಹಾಂ ಹಾಂ
ಈಗ ಹೊಳಸ್ಬಿಡೋಣ. ಅಂದ್ರೆ ಇದ್ರ ಸ್ಕ್ವೇರ್ ಪ್ಲಸ್ ಇದ್ರ square is equal to square ಆಗ್ಬೇಕಾ? ಅಂದ್ರೆ ಇದ್ರ ಎಲ್ಲು ಎರಡು ಸ್ಕ್ವೇರ್ ಆಗ್ಬೇಕಾ?
ಹಾಂ, ಎರಡೂ ಸೇರಿ. ಹಾಂ
ಅಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಲಿಕ್ವಿಡ್ ಇಲ್ಲಿ ಫಿಲ್ ಆದಾಗ ಇವೆರಡು ಖಾಲಿ ಆಗ್ಬೇಕು.
ಹಾಂ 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 ಹಾಂ
ಆಗತ್ ನೋಡಿ ಸರ್. ನೀವು ನಾ ಅಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಇದೇ ಸೆಂಟಿಮೀಟರ್ 3 ಸೆಂಟಿಮೀಟರ್ 3 ಸೆಂಟಿಮೀಟರ್ ಇದೆ, ಇದು 4 ಸೆಂಟಿಮೀಟರ್ ಇದ್ದಾಗ 3 ಸ್ಕ್ವೇರ್ ಎಷ್ಟಾಗತ್ತಾ?
ಹಾಂ
3 ಇಂಟು 3 9 ಆಗತ್ತಾ.
9 ಆಗುತ್ತೆ.
4 ಇದ್ದಾಗ 4 ಇಂಟು 4 16 ಆಯ್ತು.
ಹಾಂ
16 ಪ್ಲಸ್ 9 ಎಷ್ಟಾಗತ್ತಾ?
16 + 9 25 ಆಗುತ್ತೆ.
25. 25 ರೂಟ್ ವ್ಯಾಲ್ಯೂ ಎಷ್ಟಪ್ಪ ಅಂದ್ರೆ, ವರ್ಗಮೂಲ ಎಷ್ಟಪ್ಪ ಅಂದ್ರೆ 5 ಸೆಂಟಿಮೀಟರ್ ಇರುತ್ತೆ. ಇದು ಕಂಪಲ್ಸರಿ 5 ಸೆಂಟಿಮೀಟರ್ ಇರಬೇಕು.
ಹಾಂ ಹಾಂ
ಅಂದಾಗೆ ಇದು ವ್ಯಾಲ್ಡ್ ಆಗುತ್ತೆ. ನೋಡ್ಬೋದು ನೀವು, ಇದು ಖಾಲಿ ಆಯ್ತು, ಇದು ಖಾಲಿ ಆಯ್ತು, ಇದು ಕಂಪ್ಲೀಟ್ ಫಿಲ್ ಆಯ್ತು.
ಇಲ್ಲ.
ಅವಾಗ ನೋಡಿದಾಗ ಸ್ವಲ್ಪ ಸ್ವಲ್ಪ ಉಳಿದಿತ್ತ, ಅಷ್ಟು ಕೂಡ ಅಕ್ಯುರೇಟ್ ಎಲ್ಲ ನಾವು ಚೆಕ್ ಮಾಡಿದಾಗ ಉಳಿಯುತ್ತೆ ಸರ್ ಇಲ್ಲಿ.
ಹಾಂ ಓಹೋ ಹೋ
ಅಂದ್ರೆ ನಾವು ಜಿಯೋಮೆಟ್ರಿಕ್ ಅನ್ನ ನಾವು ಈ ತರನು ಮಾಡಿ ಪೈಥಾಗೊರಸ್ ಪ್ರೂಫ್ ತೋರಿಸಬಹುದು ಇಲ್ಲಿ.
ತೋರಿಸ್ಬೋದು. ಹಾಂ
ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲಿ ಕನ್ನಡದಲ್ಲಿದೆ ಮತ್ತೆ ಈ ಕಡೆ ಇಂಗ್ಲಿಷ್ ನಲ್ಲೂ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಮತ್ತೆ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಇದು ಸ್ವಲ್ಪ ಸ್ಮಾಲ್ ಇಂಟ್ರಡಕ್ಷನ್ ಕೊಟ್ಬಿಡೋಣ.
ಹಾಂ
ಇದು ಏನದಪ್ಪ ಸಾಲಿಡ್ ಜಿಯೋಮೆಟ್ರಿ ಅಂತಿದೆ. ಇದ್ರಲ್ಲಿ ನೋಡಬಹುದು ಪಾಲಿಹೈಡ್ರಾನ್ಸ್ ಅಂತಂದ್ರೆ ಅದ್ರ ಬಗ್ಗೆ ಅಲ್ಲಿ ಇನ್ಫಾರ್ಮೇಶನ್ ಬರುತ್ತೆ.
ಹಾಂ
Geometric dome, cube, triangular prism, pyramids, hexagonal prisms.
ಹಾಂ ಹಾಂ ಹಾಂ
So ಬೇರೆ ಬೇರೆ ನಾನ್ ಪಾಲಿಹೈಡ್ರಾನ್ಸ್ ದಾಗ ಏನು ಬರ್ತಾವ, ಸಿಲಿಂಡರ್ಸ್, ಕೋನ್ಸ್, ಸ್ಪಿಯರ್ಸ್ ಇದ್ರ ಬಗ್ಗೆ ಡೀಟೇಲ್ ಆಗಿ ಓದ್ಬೋದು.
ಹಾಂ, ನಾವಂದ್ರೆ ಸಂಪೂರ್ಣವಾಗಿ ಇಲ್ಲಿ ಡೀಟೇಲ್ಸ್ ಅನ್ನ ತಿಳ್ತೀವಿ.
ಇಲ್ಲಿ ಸ್ವಲ್ಪ ಟೈಮ್ ತಗೊಂಡು ಓದ್ಬೇಕು.
ಓಕೆ.
ಸೊ ಇಲ್ಲಿ ಇನ್ನೊಂದು ಕಾಣಿಸ್ತದಪ್ಪ ಅಂತಂದ್ರೆ 10ನೇ ವಿದ್ಯಾರ್ಥಿಗಳು ಬಹುಮುಖ್ಯ ಕಾಣಿಸ್ತಕ್ಕಂಥದ್ದು ಎಕ್ಸ್ಪೆರಿಮೆಂಟ್ ಮತ್ತು ಈ ಸಲ ಸಿಲೆಬಸ್ ಇರ್ತಕ್ಕಂಥದ್ದು ಇದು.
ಹಾಂ
ಈಗ ನಾವು ವಿದ್ಯಾರ್ಥಿಗಳಿಗೆ ಗೊತ್ತಾಗಲ್ಲ ಏನಪ್ಪಾ ಅಂದ್ರೆ ಯಾವ್ದು ಫಾರ್ಮುಲಾ ಹೆಂಗ್ ನೆನ್ಪಿಟ್ಕೋಬೇಕಾದಾಗ. ಸೊ ನಾವು ನೋಡ್ಬೋದು ಇಲ್ಲಿ ಏನಿದೆ ಅಂದ್ರೆ ಒಂದು ಸಿಲಿಂಡರ್ ಇದೆ.
ಹಾಂ ಹಾಂ,
ಈ ಸಿಲಿಂಡರ್ ಹೈಟ್ ಈ ಕೋನ್ ಹೈಟ್ ಸೇಮ್ ಇದೆ.
ಎರಡು ಸೇಮ್ ಇರ್ತವೆ.
ಹಾ, ಸೇಮ್ ಅದ ಸರ್. ಇಲ್ಲಿ ನಾವು ರೆಡಿ ಮಾಡಿದ್ ಹಂಗೆ ಇದೆ.
ಹಾಂ ಹಾಂ,
ಬಟ್ ಏನ್ ನೋಡ್ಬೋದು ಇಲ್ಲಿ ಲಿಕ್ವಿಡ್ ನೋಡಿ ಸರ್, ಹಾಫ್ ಫಿಲ್ ಆಗ್ಯದನ, ಅರ್ಧ ಫಿಲ್ ಆಗಿಲ್ಲ, ಅರ್ಧಕ್ಕಿಂತ ಕಡಿಮೆ ಅದ.
ಆಗಿಲ್ಲ ಸರ್. ಹಾಂ,
ಬಟ್ ನಾ ಏನ್ ಮಾಡ್ತೀನಿ, ಅದಕ್ಕೆ ಹಿಂಗ್ ತಿರುಗಿಸ್ತೀನಿ.
ಓಕೆ
ಈ ಕೋನ್ ಕಂಪ್ಲೀಟ್ ಫಿಲ್ ಆಗ್ಯದ ನೋಡಿ ಸರ್, ನೋಡ್ಬೋದು.
ಸರ್, ಇದು ಹಾಂ ಫಿಲ್ ಆಗಿದೆ, ಪೂರ್ತಿ ಆಗಿದೆ.
ಹಾ, ಫಿಲ್ ಆಗ್ಯದ.
ಹಾಂ
ಅಂದ್ರ ಇದ್ರದ್ದು ವಾಲ್ಯೂಮ್ ಫೈಂಡ್ ಔಟ್ ಮಾಡ್ಬೇಕಾದಾಗ ನಮಗ್ ಡೈರೆಕ್ಟ್ ಆಗಿ ಕಂಡು ಹಿಡ್ಲಿಕ್ಕೆ ಬರಲ್ಲ, ಈಸಿ ಮೆಥಡ್ ಸಿಗಲ್ಲ ಅಲ್ಲಿ.
ಹಾಂ ಹಾಂ,
ಯಾಕಂದ್ರೆ ಅದು ಅಪ್ಲೈ ಮಾಡ್ಬೇಕು ಟ್ರಿಗ್ನೋಮೆಟ್ರಿ ವಾಲ್ಯೂಮ್.
ಅಂದ್ರೆ ಕೋನ್ ಏನು ವ್ಯಾಲ್ಯೂಮ್ ಇರ್ತದೆ ಅದು ಸಡನ್ ಆಗಿ ಗೊತ್ತಾಗಲ್ಲ.
ಹಾ, ಕಂಡು ಹಿಡ್ಲಿ ಸಡನ್ ಆಗಿ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ತೀರಪ್ಪ ಅಂದ್ರೆ ನೋಡ್ರಿ, ಇದಕ್ಕೆ ಅಬ್ಸರ್ವ್ ಮಾಡಿದಾಗ ಇದ್ರದ್ದು ಎಷ್ಟಿದಪ್ಪ ಅಂದ್ರೆ 1/3 ಪಾರ್ಟ್ ಫಿಲ್ ಅದ.
ಹಾಂ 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 ಹಾಂ,
ಅಂದ್ರೆ ಇದ್ರ ವಾಲ್ಯೂಮ್ ನಮಗೆ ಗೊತ್ತಾಗ್ಬೋದು. ಯಾಕಂದ್ರ ಕೆಳಗೆ ನೋಡ್ಬೋದು ಸರ್ಕಲ್ ಶೇಪ್ದಾಗ ಅದ, area of circle pi r square ಆಯ್ತು, some height pi r square h ಆಯ್ತು.
okay. ಹಾಂ
ಇದ್ರ ಫಾರ್ಮುಲಾ ವಾಲ್ಯೂಮ್ ಇದು.
ಹಾಂ ಹಾಂ,
ಇದ್ರದ್ದು ಕಂಡು ಹಿಡಿಬೇಕಾದ್ರೆ pi r square h divided by 3 ಮಾಡಿದ್ರೆ ಆನ್ಸರ್ ಮುಗೀತು ನಮಗೆ.
ಓಹೋ ಹೋ ಹೋ, ಅಂದ್ರೆ ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕಾಗ್ತದೆ ಇಲ್ಲಿ.
ಇದು ಹಾ, ಇಲ್ಲಿ ಕಂಪ್ಯಾರಿಸನ್ ಮಾಡಿ ಕಲಿಬೋದು ಸರ್ ಇದನ್ನ ನಾವು.
ಹಾಂ ಹಾಂ ಹಾಂ,
ಇಲ್ಲಿ ನೋಡ್ಬೋದು ಸರ್, ಇದೇನಿದಪ್ಪ ಅಂದ್ರೆ ಇಕ್ವೇಶನ್, ಎಕ್ಸ್ಪೋನೆನ್ಷಿಯಲ್ ಇಕ್ವೇಶನ್ ಫಂಕ್ಷನ್ಸ್ ಬರ್ತಾವ.
ಹ್ಞೂ ಹ್ಞೂ
ಸೊ ವಿದ್ಯಾರ್ಥಿಗಳಿಗೆ ನೋಡ್ಕೊತಾಗ ಏನಾಗತ್ತಪ್ಪ ಅಂದ್ರೆ ಎಕ್ಸ್ಪೋನೆನ್ಷಿಯಲ್ ಬಗ್ಗೆ ತಿಳ್ಕೊಬಹುದು ಅವರು.
ಹ್ಞೂ
ಸೊ ಅದು ಅದ್ರ ವ್ಯಾಲ್ಯೂಗಳು ಪುಟ್ಟ ಹಾಕಿದಾಗ ಅದ್ರ ರೀತಿ ಗ್ರಾಫ್ ಯಾವ ರೀತಿ ಬರುತ್ತೆ, ಸೊ ಅವಾಗ ಹೆಂಗ್ ಡ್ರಾ ಆಗುತ್ತೆ, ಇಲ್ಲ ವ್ಯಾಲ್ಯೂ ಚೇಂಜ್ ಮಾಡಿ ಚೇಂಜ್ ಮಾಡಿ ನೋಡ್ಕೊತ ಹೋಗ್ಬೋದು ಸರ್.
ಹ್ಞೂ
ಇದು 7 ತಗೊಂಡಾಗ ಏನಾಗುತ್ತೆ,
ಹ್ಞೂ, ಇದಂದ್ರೆ ಗ್ರಾಫ್ ರಿಲೇಟೆಡ್ ಏನು ಸರ್?
Graph related.
ಹಾಂ
ಹಾ, ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಿದಲ್ಲ, ಇದು y is equal to mx plus c, ಅಂದ್ರೆ ಇದು ಲೀನಿಯರ್ ಬರುತ್ತೆ.
ಹಾಂ ಹಾಂ, ಹೌದು.
x power 2 ಇದ್ರೆ ಇದಕ್ಕೆ ನಾವು ಕ್ವಾಡ್ರಾಟಿಕ್ ಇಕ್ವೇಶನ್ ಕರಿತಿರೋ ಇದಕ್ಕೆ, 3 ಇದ್ರೆ ಇದಕ್ಕೆ ಕ್ಯೂಬಿಕ್ ಇಕ್ವೇಶನ್ ಕರಿತಿರೋ ಅದಕ್ಕೆ.
ಹಾಂ ಹಾಂ
ಸೊ ಇದು ಸೈನ್ ಫಂಕ್ಷನ್ ಮತ್ತೆ ಎಕ್ಸ್ಪೋನೆನ್ಷಿಯಲ್ ಫಂಕ್ಷನ್.
ಹಾಂ,
ನಾವು ನೋಡ್ರಿ, ಇದು y is equal to mx plus c, ಇದ್ರ ಗ್ರಾಫ್ ಹಾಕ್ರೆ ಯಾವಾಗ ಹೆಂಗಿರುತ್ತಪ್ಪ ಅಂದ್ರೆ ಸ್ಟ್ರೇಟ್ ಲೈನ್ ಇರುತ್ತೆ, ನಾವು ಸ್ಟ್ರೇಟೇ ಇರುತ್ತೆ, ನಾವು ಹಾಕ್ಬೋದು ಸರ್.
ಸೀದಾ ಇರ್ತದೆ.
ಇಲ್ಲಿ ನಾನು ಜಸ್ಟ್ ಏನ್ ಮಾಡೀನಿ, ಸುಮ್ಮನೆ ರ್ಯಾಂಡಮ್ ಆಗಿ m value ಅಂತ ತಗೋತೀನಿ, 1 ತಗೊಂಡು c value 2 ಅಂತ ತಗೋತಾ ಇದ್ದೀನಿ.
ಹಾಂ ಹಾಂ
ಜಸ್ಟ್ ಇಲ್ಲಿ ಗ್ರಾಫ್ ಡ್ರಾ ಮಾಡುತ್ತದೆ, it automatic ನೋಡ್ಬೋದು ನೀವು.
ಹಾಂ ಹಾಂ ಹಾಂ,
ಅಂತ
ಓಕೆ,
ಬಂತು.
ಈ ಥರ ಡ್ರಾ ಆಗ್ತದೆ.
ಈ ತರ ಸ್ಟ್ರೇಟ್ ಲೈನ್ ಡ್ರಾ ಆಗುತ್ತೆ ಸರ್ ಇಲ್ಲಿ ನೋಡ್ಬೋದು.
ಹಾಂ ಹಾಂ ಹಾಂ, ನಾವಂದ್ರೆ ಎಮ್ ವ್ಯಾಲ್ಯೂ 1 ಮತ್ತು ಸಿ ವ್ಯಾಲ್ಯೂ 2 ಹಾಕಿದ್ವಿ.
ಸಿ ನೀವು ಯಾವತ್ತೂ ತಗೋಬಹುದು, ನೀವು ಯಾವತ್ತೂ ತಗೋರ್ ಸರ್, ಅದು ಏನೇ ಬರ್ಲಿ ಗ್ರಾಫ್ ಸ್ಟ್ರೇಟ್ ಲೈನ್ ಇರುತ್ತೆ.
ಹಾಂ ಹಾಂ,
ಸೊ ವ್ಯಾಲ್ಯೂ ಸ್ವಲ್ಪ ಚೇಂಜ್ ಮಾಡೋಣ. ಏನಪ್ಪಾ ಅಂದ್ರೆ ಸಲ 1.2 ತಗೋತಾ ಇದ್ದೀನಿ, ಮತ್ತೆ ಡ್ರಾ ಆಗ್ತಾ ಇದೆ ನೋಡ್ಬೋದು ಇಲ್ಲಿ.
ಓಕೆ.
ಸೊ ಅದು ಸ್ಟ್ರೇಟ್ ಲೈನ್ ಇರುತ್ತೆ.
ಹಾಂ
ಸೊ ವಿದ್ಯಾರ್ಥಿಗಳಿಗೆ ಇನ್ನೊಂದೇನಪ್ಪಾ ಅಂತ ಬಹುಮುಖ್ಯವಾಗಿ ನೋಡ್ಕೋಬೋದಂದ್ರೆ ಇಲ್ಲಿ ನೋಡಬಹುದು, ಇದೇನಿದೆ ಕ್ವಾಡ್ರಿಕ್ ಇಕ್ವೇಶನ್.
ಹಾಂ
ಇದು 10ನೇ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಓದ್ತಾರೆ ಸರ್ ಇದ್ರ ಬಗ್ಗೆ.
ಹಾಂ ಹಾಂ
ಅವರು ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿದಾಗ 2 ಬರ್ತಾವ 3 ಬರ್ತಾವ ಅಂತ ಆನ್ಸರ್ ಹೇಳ್ತಾ ಇರ್ತಾರ.
ಹಾಂ ಹಾಂ
ಸೊ ಯಾಕಂತ ಅವ್ರಿಗೆ ಗೊತ್ತಿರಲ್ಲ, ಸುಮ್ ನಾವು ಟೀಚರ್ಸ್ ಕಲ್ಸ್ಬಿಡ್ತಿರೋದಕ್ಕೆ ಅವ್ರಿಗೆ ಗೊತ್ತಿರಲ್ಲ.
ಹಾಂ ಇದೇನು ಹಿಂಗೆ ಬಂದ್ಬಿಡ್ತಲ್ಲ ಸರ್?
ಸರ್ ಒಂದ್ ನಿಮಿಷ ತೋರಿಸ್ತೀನಿ, ಒಂದು ವ್ಯಾಲ್ಯೂ ಹಾಕೋಣ ಅಲ್ಲಿ ರ್ಯಾಂಡಮ್ ಆಗಿ.
ಹಾಂ ಹಾಂ
ನಾ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಒಂದು ವ್ಯಾಲ್ಯೂ ತಗೊಂಡಿನಿ.
ಹಾಂ
ಸೊ ಇಲ್ಲಿ ಇದಕ್ಕೆ ಕ್ವಾಡ್ರಿಕ್ ಇಕ್ವೇಶನ್ ಅಂತಾರೆ. ಇಲ್ಲಿ ಹೈಯೆಸ್ಟ್ ಡಿಗ್ರಿ 2 ಇದೆ.
ಹಾಂ
ಸೊ ಅಂದ್ರೆ ನಮಗೆ 2 ಆನ್ಸರ್ ಬರ್ತವೆ, ಎಕ್ಸ್ ವ್ಯಾಲ್ಯೂ 2 ಬರ್ತವೆ ಇಲ್ಲಿ.
ಹಾಂ
ಸೊ ನೋಡ್ಬೋದು ಇಲ್ಲಿ ಗ್ರಾಫ್ ಅಲ್ಲಿ ಸುದಕ್ಕೆ ಈ ಎಕ್ಸ್ ಆಕ್ಸಿಸ್ ಅಲ್ಲಿ ಒಂದ್ ಇಲ್ಲಿ ಕಟ್ ಆಗಿದೆ, ಈ ಕರ್ವ್ ಲೈನ್ ಗ್ರಾಫ್ ಒಂದ್ ಇಲ್ಲಿ ಕಟ್ ಆಗ್ಯದ, ಒಂದ್ ಇಲ್ಲಿ ಕಟ್ ಆಗ್ಯದ.
ಹಾಂ
ಅಂದ್ರೆ ಈ ವ್ಯಾಲ್ಯೂ ನೀವು ಸಬ್ಸ್ಟಿಟ್ಯೂಟ್ ಮಾಡ್ರೆ ವೈ ಆನ್ಸರ್ 0 ಬರುತ್ತೆ ಟೋಟಲ್ ಆಗಿ. ಈ ವ್ಯಾಲ್ಯೂನ ಹಾಕಿದಾಗ ನಿಮ್ಗೆ ಆನ್ಸರ್ ಬರುತ್ತೆ ಇಲ್ಲಿ.
ಹಾಂ 0 ಅಂದ್ರೆ ಇಲ್ಲಿ ಹಾದು ಹೋಗಿದಲ್ಲ.
ಹಾ, ಎಷ್ಟು ಸಲ ಟಚ್ ಆಗ್ಯದ ಅನ್ನೋದು ನೋಡ್ಬೋದು ನಾವು.
ಹಾಂ ಹಾಂ
ಸೊ ಗ್ರಾಫ್ ಹಾಕಿದ್ರೆ ನಮ್ಗೆ ಎಷ್ಟು ಟಚ್ ಆಗ್ಯದ ಅಂತಕ್ಕಂಥದ್ದು ನೋಡ್ಬೋದು ಸರ್ ನಾವಿಲ್ಲಿ.
ಹಾಂ ಸರ್, ಇದು ಗ್ರಾಫ್ ಎಲ್ಲೆಲ್ಲಿ ಯೂಸ್ ಆಗ್ಬೋದು ಅಂತ?
ಸರ್ ಈಗ ವಿದ್ಯಾರ್ಥಿಗಳು ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಓದ್ತಾ ಇರ್ಬೇಕಾದಾಗ ಅವ್ರಿಗೆ ಅರ್ಥ ಆಗಲ್ಲ ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಹೇಳಿ.
ಹಾಂ ಹಾಂ
ಈಗ ನಾವು ಸ್ವಲ್ಪ ಕಾಂಪ್ಲೆಕ್ಸ್ ಸಿಚುವೇಶನ್ ಸ್ಟಡಿ ಮಾಡ್ಬೇಕಾದಾಗ ಏನಾಗುತ್ತೆ, ನಮಗಲ್ಲಿ ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್ ಬೇಕಾಗುತ್ತೆ. ಸೊ ಆ ಸಿಚುವೇಶನ್ ಅಲ್ಲಿ ಗ್ರಾಫ್ ಹಾಕಿ ಆನ್ಸರ್ ತೆಗಿತಾರೆ.
ಹಾಂ
ಬಟ್ ನಾವು ಗ್ರಾಫ್ ಹಾಕೋಬೇಕಾದ್ರೆ ಡಿಫಿಕಲ್ಟ್ ಟಾಸ್ಕ್ ಅದು, ಎಲ್ಲ ವ್ಯಾಲ್ಯೂ ಹಾಕಿ ತೆಗೆಯೋದು. ಸೊ ನಾವು ಮ್ಯಾಥಮೆಟಿಕಲಿ ಸಾಲ್ವ್ ಮಾಡೇ ಹೋಗ್ತಿರಲ್ಲಿ.
ಹಾಂ
ಮಿಡಲ್ ಟರ್ಮ್ ಸ್ಪ್ಲಿಟಿಂಗ್ ಅಂತಿದೆ, ಬೇರೆ ಬೇರೆ ಮೆಥಡ್ಸ್ ಇದಾವೆ, ಫಾರ್ಮುಲಾ ಮೆಥಡ್ಸ್ ಇದೆ, ಫಾರ್ಮುಲಾ ಅಂತಿದೆ.
ಹಾಂ
ಸೊ ಆ ಟೈಮಲ್ಲಿ ನಾವೆಲ್ಲ ಇಷ್ಟೆಲ್ಲ ಮಾಡ್ಕೊತ ಕುಂದ್ರಲ್ಲ, ಡೈರೆಕ್ಟ್ ಫಾರ್ಮುಲಾ ಆನ್ಸರ್ ತೆಗಿತಾರೆ. ಬಟ್ ಅವ್ರಿಗೆ ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು ಈ ತರ ಎರಡು ಆನ್ಸರ್ ಬರ್ತಾವ ಅಂತ ಹೇಳಿ. ಸೊ ಅದಕ್ಕಾಗಿ ನಾವಿಲ್ಲಿ ನೋಡ್ಬೋದು ಡೈರೆಕ್ಟ್ ಆಗಿ.
ಹಾಂ ಹಾಂ
ನೀವು ಇದು 2 ಇದೆ ಅಂತ ಹೇಳಿದ, ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇನ್ನೊಂದು ಬೇಕಿದ್ರೆ ಇಲ್ಲಿ ಎಕ್ಸ್ ಪವರ್ 3 ಇದೆ.
ಹಾಂ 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 ಹಾಂ
ಇದು ಇಕ್ವೇಶನ್ ತಗೊಂಡಾಗ ವ್ಯಾಲ್ಯೂ ಎಷ್ಟು ಬರ್ತಾ ನೋಡ್ಬೋದು. ಈ ಗ್ರಾಫ್ ನೋಡಿ ಸರ್, ಒನ್ ಟೈಮ್ ಇಲ್ಲ ಎಷ್ಟು ಡಿಗ್ರಿ ಇರುತ್ತ ಅಷ್ಟು ಆನ್ಸರ್ ಬರ್ತಾವ.
ಹಾಂ
1 2 3 ಸಲ ಕಟ್ ಆಗುತ್ತೆ ಎಕ್ಸ್ ಆಕ್ಸಿಸ್ ಅನ್ನು. ಅಂದ್ರೆ ಈ ಲೈನ್ ಅನ್ನ 3 ಸಲ ಕಟ್ ಆಗುತ್ತೆ ಅದು.
ಮೂರು ಮೂರು. ಹಾಂ ಓ ಹೋ ಹೋ ಹಾಂ
ಸೊ ಇದು ನೇಚರ್ ಆಫ್ ಬ್ಯೂಟಿ ಅನ್ಬೋದು ಇದು ಮ್ಯಾಥಮೆಟಿಕ್ಸ್.
ಹೌದು.
ಹಾ, ಮ್ಯಾಥಮೆಟಿಕ್ಸ್ ಚೆನ್ನಾಗಿರುತ್ತೆ ಸರ್.
ಹಾಂ
ವಿದ್ಯಾರ್ಥಿ ಅನ್ಕೋತಾರ it is very difficult subject, ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅರ್ಥ ಆಗಲ್ಲ, ಏನೂ ಅರ್ಥ ಆಗಲ್ಲ.
ಹೌದು. ಕೆಲವೊಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗೂ ಡಿಫಿಕಲ್ಟ್ ಇರೋಂಥ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್.
ಅತಿ ಚೆನ್ನಾಗಿ
ಅರ್ಥ ಆಗೋದು ಅರ್ಥನೇ ಆಗೋದಿಲ್ಲ, ಆದ್ರೆ ಅರ್ಥ ಆಗಿದ್ರೆ ಅಷ್ಟು ಮಜಾ ಕೊಡ್ತದೆ.
ಕಬ್ಬಿಣದ ಕಡಲೆ. ಹೌದು, ನೋಡ್ಬೋದು ಸರ್.
ಹಾಂ
ಇನ್ನು ಈ ಕಡೆ ಇದಾವೆ, ಇನ್ನು ಗ್ಯಾಲರಿ ಭಾಳ ಇದಾವೆ, 30-40 ಎಕ್ಸಿಬಿಟ್ಸ್ ಇದಾವೆ ಇಲ್ಲಿ.
ಹಾಂ
ಸೊ ವಿದ್ಯಾರ್ಥಿಗಳು ಏನ್ ಮಾಡ್ಬೋದು, ಇಲ್ಲಿ ಬಂದು ಸೈಂಟಿಸ್ಟ್ ನಮ್ಮ ಆನ್ಸಿಯಂಟ್ ಮ್ಯಾಥಮೆಟಿಕ್ಸ್ ಬಗ್ಗೆ ಸ್ಟಡಿ ಮಾಡ್ಬೋದು.
ಹಾಂ
ಇದು ಬ್ರಹ್ಮ ಡಿಸ್ಕ್ ಅಂತ ಇದು ಒಂಥರ ಗೇಮ್ ಇದೆ.
ಹಾಂ
ಸೊ ಇಲ್ಲಿ ನಾವು PU student ಅವರು ಇಂಟಿಗ್ರೇಷನ್ ಡಿಫರೆನ್ಷಿಯೇಷನ್ ಕಲಿತಾ ಇರ್ತಾರೆ.
ಹಾಂ
ಸೊ ಅವ್ರಿಗೆ ಹೆಂಗ್ ಸ್ಟಡಿ ಮಾಡಬೇಕು, ಅದು ಹೆಂಗ್ ಸೆಕ್ಷನ್ ವರ್ಕ್ ಆಗ್ತಾ ಇರ್ತದ.
ಹಾಂ
ಸೊ ಇಲ್ಲಿ ನೋಡ್ಕೊತ ಹೋಗ್ಬೋದು ನಾವು. ಇದು ರೊಟೇಷನ್ ಮಾಡಿ, ಸೊ ಏರಿಯಾ ಆಫ್ ಸರ್ಕಲ್ ತೆಗಿಬೇಕಾದ್ರೆ ಹೆಂಗ್ ತೆಗಿಬೇಕು, ನಾವು ತೆಗಿಬೇಕಾದ್ರೆ ಡೈರೆಕ್ಟ್ ಮೆಥಡ್ ಯಾವ ಬರಲ್ಲ, ನಾವು ಇನ್ ಡೈರೆಕ್ಟ್ ಮೆಥಡ್ ಹೋದಾಗ ಪೀಸ್ ಪೀಸ್ ಕಟ್ ಮಾಡಿ ಇದೆಲ್ಲ ಆ್ಯಡ್ ಅಪ್ ಮಾಡಿದಾಗ ಏನಾಗ್ತಾವ ಆನ್ಸರ್ ಬರ್ತಾವ, ಅದ್ರ ಬಗ್ಗೆ ನಾವು ತಿಳ್ಕೊಬೋದು ಇಲ್ಲಿ.
ಹಾಂ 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 ಹಾಂ
ಇಲ್ಲೆಲ್ಲ ಟ್ಯಾಂಜೆಂಟ್ ಬಗ್ಗೆ ಇನ್ಫಾರ್ಮೇಶನ್ ಇದೆ.
ಹಾಂ.
ಇದು ಅತ್ಯಂತ ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ಕಾನ್ಸೆಪ್ಟ್ ಅಲ್ಲಿ ವರ್ಕ್ ಆಗ್ತಾ ಇರುತ್ತೆ ಅಲ್ಲಿ.
ಇದು ರೀ. ಹಾಂ ಹಾಂ ಹಾಂ.
ಸೊ ರೊಟೇಷನ್ ಮಾಡಿದಾಗ ನೋಡ್ಬೋದು ನೀವು, ಈ ಲಿಕ್ವಿಡ್ ಇಲ್ಲಿ ಎಷ್ಟಿರಲಿ ಸರ್, ಇದು ಲಿಕ್ವಿಡ್ ಮತ್ತು ಈ ಲಿಕ್ವಿಡ್ ಸೇಮ್ ಇರುತ್ತೆ ಅಂತ ನೀವು ಅನ್ಕೊಂಡು ಕೇಳಿದಾಗ ಇದು ಜಾಸ್ತಿ ಇರ್ಬೋದು ಅಂತ ನಾವು ಅನ್ಕೋತೀರ, ಬಟ್ ಎಷ್ಟು ನೋಡ್ಬೋದು ಎಕ್ಸಾಕ್ಟ್ ಸೇಮೇ ಇರುತ್ತೆ ಅದು.
ಹಾಂ. ಹೌದು. ಹಾಂ.
ಎಷ್ಟು ಲಿಕ್ವಿಡ್ ಅದ ಅಷ್ಟು ಲಿಕ್ವಿಡ್ ಇಲ್ಲ ಅದ, ಸೇಮ್ ಲೆಂತ್ ಇಷ್ಟಿದೆ ಇಲ್ಲಿ ನೋಡ್ಬೋದು.
ಓಹೋ ಹೋ. ಹಾಂ ಹಾಂ ಹಾಂ
ಇಷ್ಟೇ ಏನಾಗುತ್ತೆ ನಮಗೆ ಈಗ ನೋಡು, 5000 ಲೀಟರ್ ಟ್ಯಾಂಕ್ ಮತ್ತು 1000 ಲೀಟರ್ ಟ್ಯಾಂಕ್ ಸೇಮ್ ಸೈಜ್ ಇರ್ತದೆ ಸರ್ ನೋಡೋಕೆ, ಬಟ್ ಜರಾ ದೊಡ್ಡದಿರುತ್ತೆ ಅಷ್ಟೇ, ವಿಡ್ತ್ ಜಾಸ್ತಿ ಇರ್ತದೆ.
ಹಾಂ ಹಾಂ
ಸೊ ಅಲ್ಲಿ ಏನಾಗುತ್ತೆ ನಮಗೆ ವಾಲ್ಯೂಮ್ ಜಾಸ್ತಿ ಸಿಗ್ಬಿಡುತ್ತೆ.
ಹಾಂ.
ಸೊ ಅದ್ರ ಬಗ್ಗೆ ನಾವು ಇಲ್ಲಿ ವಿದ್ಯಾರ್ಥಿಗಳು ಆರಾಮ್ಸೆ ತಿಳ್ಕೊಬಹುದು.
ಓಹೋ, ನಾವು ನೋಡ್ದ ಕೂಡ್ಲೇನೆ ನಮಗೆ ಇದು ಸಣ್ಣದ ಅನಿಸ್ತದೆ, ಇದು ದೊಡ್ಡದ ಅನಿಸ್ತದೆ, ಬಟ್ ಸೈಜ್ ಸೇಮ್ ಇರ್ತದೆ.
ಬಟ್ ಅದಕ್ಕಿಂತ ವಾಲ್ಯೂಮ್ ಸೇಮ್ ಇರುತ್ತೆ ಅದ್ರದ್ದು.
ಓಹೋ, ಇದೇನ್ ದೊಡ್ಡ ಮಿರಾಕಲ್ ಸರ್ ಅದು.
ಸೊ ಇದು ಗೋಲ್ಡನ್ ರೇಷಿಯೋ ಬಗ್ಗೆ ಅಂತಿದೆ, ಅದ್ರ ಬಗ್ಗೆ ನೋಡ್ಬೋದು.
ಹಾಂ
ಪ್ರಕೃತಿ ಹ್ಯಾಂಗ್ ತಮ್ಮ ರೆಡಿ ಮಾಡ್ಕೊಂಡದ ಅನ್ನೋ ಬಗ್ಗೆ ಹೇಳ್ಕೋಬಹುದು.
ಹಾಂ
ಅಲ್ಲಿ ನೋಡ್ಬೋದು, ಇದು ನಂಬರ್ ಇದೆಯಲ್ಲ 1 2, ಸೊ ಅಂದ್ರೆ 1 2 ನಂಬರ್ ಬರುತ್ತೆ. 1 + 1 2, 2 + 1 3, 3 + 2 5, 5 + 3 8.
ಹಾಂ
ಸೊ ಹಿಂಗೆ ಆ್ಯಡ್ ಅಪ್ ಮಾಡ್ಕೋತ ಏನಂತದಕ್ಕ ಸುವರ್ಣ ಸೀರೀಸ್ ಅಂತ ಕರಿತಾರೆ.
ಹಾಂ. ಅಂದ್ರೆ ಇದು ಸುವರ್ಣ ಅನುಪಾತ ಅಂತದಲ್ರಿ, ಅದಕ್ಕೆ ಇದು ಕಾರಣ ಏನು ಸರ್?
ಗೋಲ್ಡನ್ ರೇಷಿಯೋ. ಸೊ ಏನಾಗತ್ತಂದ್ರೆ ನಮ್ ಪ್ರಕೃತಿ ಹ್ಯಾಂಗ್ ರೆಡಿ ಮಾಡ್ಕೊಂಡದಪ್ಪ ಅಂದ್ರೆ ಈ ರೇಷಿಯೋದಾಗ ರೆಡಿ ಇರ್ತದ್ರಿ. ನೋಡ್ಬೋದು ನೀವು ಇಲ್ಲಿ ಇದೇನಿದಪ್ಪ ಅಂದ್ರೆ ಸೂರ್ಯಪಾನ ಇದು ಅದ.
ಹೌದು
ಸೊ ಈಗ ನೀವೆಲ್ಲ ಇದು ಹ್ಯಾಂಗ್ ರೆಡಿ ಅದಪ್ಪ ಅಂದ್ರೆ ಇದೇ ಒಂದು ಫಾರ್ಮುಲಾ ಮ್ಯಾಗೆ ಈ ರೇಷಿಯೋ ಮ್ಯಾಗೆ ಕೆಲಸ ಮಾಡ್ತಾ ಇರುತ್ತೆ. ನೋಡ್ಬೋದು ಅಲ್ಲಿ ನೀವು ಅಲ್ಲಿ ಫೋಟೋ ಹಾಕಿದ್ದಾರೆ ನೋಡಿ ಸರ್, ಅದು ಟೊರ್ನಾಡೆ ಅಂತಾರೆ, ಸುಳಿ ಆಗಿರ್ಬೋದು, ಶಂಕ ಆಗಿರ್ಬೋದು, ಈ ಪಾತ್ರಿಗಿತ್ತಿ ಮ್ಯಾಗ ಅರೇಂಜ್ಮೆಂಟ್ ಸಹಿತ ಇದೇ ಪ್ಯಾಟರ್ನ್ ಆಗಿರುತ್ತೆ ಸರ್ ಅದು.
ಹೌದು. ಹಾಂ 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 ಹಾಂ. ಓಕೆ.
ಈಗ ನೀವು ಚೆನ್ನಾಗಿದ್ದೀರಿ ಇಲ್ಲ ಅಂತ ನಾವು ಹೇಳ್ಬೇಕಾದಾಗ ನೋಡಿದ ತಕ್ಷಣ ನಮ್ಗೆ ಚೆನ್ನಾಗತ್ತೆ, ಮತ್ತೆ ಪ್ರಕೃತಿ ದತ್ತ ಹಂಗಲ್ಲ.
ಹಾಂ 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 ಹಾಂ.
ನೋಡ್ರಿ, ನಾವ್ ಇಲ್ಲಿ ತೋರಿಸ್ತೀನಿ ಒಂದು ಉದಾಹರಣೆ ನಿಮಗೆ. ನನ್ನ ಕೈ ಎಷ್ಟಿದೆ ಇಲ್ಲದ ನೋಡ್ರಿ, ನಾ ಇಲ್ಲಿ ಕೈ ಇಡ್ತೀನಿ ಈಗ.
ಹ್ಞೂ
ಸೊ ನನ್ನ ಕೈ ಲೆಂತ್ ಎಷ್ಟಿದಪ್ಪ ಅಂತಂದ್ರೆ ಇಲ್ಲಿ 20 ಇದೆ.
ಹ್ಞೂ
ಸೊ ಏನದ 20 ಸೆಂಟಿಮೀಟರ್ ಅದ ಅನ್ಕೊಂಡ್ರೆ ಇಲ್ಲಿಂದ ಇಲ್ಲಿಗೆ 32 ಇರಬೇಕಿದು ಅಂದಾಗ ನಾನು ಪ್ರಕೃತಿ ಸುಂದರವಾಗಿದ್ದೀನಿ ಅಂದಂಗ ನೋಡ್ಬೋದು ನಾವು ಇಲ್ಲಿಟ್ಟು.
ಹ್ಞೂ ಹ್ಞೂ.
ಇದು 20 ಇದ್ದಾಗ ನೋಡೋಣ ಚೆನ್ನಾಗಿದ್ದೀನಿ ಇಲ್ಲ ಅದು ಗೊತ್ತಾಗತ್ತೆ ಇಲ್ಲಿ. ಸೊ ಅಪ್ರಾಕ್ಸಿಮೇಟ್ ಏಟ್ ನಂದು 32 ಆಗ್ಬೇಕು, ಇಲ್ಲಿ ಇರಬೇಕಾಗಿತ್ತು.
ಹಾಂ
ಸ್ವಲ್ಪ ನಾನು 31 31 ತನಕ ಇದೆ.
ಹಾಂ.
ಸೊ ಅಂದ್ರೆ ನಾ ಪ್ರಕೃತಿ ಸುಂದರವಾಗಿಲ್ಲ ಇಲ್ಲ.
ಇಲ್ಲ. ಹಾಂ ಹಾಂ.
ಸೊ ಸುಂದರವಾಗಿರ್ದಾಗ ಬೇರೆನೇ ಇರುತ್ತಾರೆ ಅದು, ಅದೊಂದು ಶೇಪ್ ಚೆನ್ನಾಗಿರುತ್ತೆ ಅದು.
ಹಾಂ ಹಾಂ
ಅದ್ರ ಬಗ್ಗೆ ತಿಳ್ಕೊಬೋದು ನಾವಿಲ್ಲಿ.
ಹಾಂ ಹಾಂ. ನ್ಯಾಚುರಲ್ ಆಗಿ ನಾವು ಅದಕ್ಕೆ ಸುಂದರವಾಗಿಲ್ಲ ಅಂತ ಅರ್ಥ.
ಇಲ್ಲ, ಒಂದ್ ವ್ಯಕ್ತಿ ಇಲ್ಲಿ ಮೂಮೆಂಟ್ ಆದಾಗ ನಾವು ಅದ್ರ ಹೈಟ್ ಹೆಂಗ್ ಚೇಂಜ್ ಆಗುತ್ತಾ, ಆಂಗಲ್ ಆಫ್ ನೋಡ್ತಕ್ಕಂತ ನೋಡ್ಬೋದು.
ಹಾಂ
ಈಗ ಈ ವ್ಯಕ್ತಿ ಇದ್ದಾಗ ನೋಡ್ತಾ ಇರ್ಬೇಕಾದ್ರೆ ಥ್ರೆಡ್ ಎಲ್ಲಿದೆಪ್ಪ ಅಂದ್ರೆ 70 ಡಿಗ್ರಿ ಮ್ಯಾಗಿದೆ.
ಹಾಂ ಹಾಂ. ಹೌದು,
ಸ್ವಲ್ಪ ಅವ್ನು ದೂರ ಹೋಗ್ತಾ ಹೋಗ್ತಾ ಹೋದಾಗ ಏನಾಗ್ತಾ ಅವನ ಆಂಗಲ್ ಏನಾಗುತ್ತೆ ನೋಡ್ತಕ್ಕಂಥ ಕೋನ ಏನಾಗ್ತದೆ ಚೇಂಜ್ ಆಗ್ತಾ ಇದೆ, 40 ಡಿಗ್ರಿ ತಲೆ ಕಾಣಿಸ್ತಾ ಇದೆ ನಿಮಗೆ.
ಚೇಂಜ್ ಆಗ್ತದೆ. ಹಾಂ ಹಾಂ ಹಾಂ
ಸೊ ಈ ಟ್ರಿಕ್ ಅನ್ನ ಯೂಸ್ ಮಾಡಿ ನಾವು ಸೂರ್ಯ ಮತ್ತು ಭೂಮಿ ನಡುವಿನ ಡಿಸ್ಟೆನ್ಸ್ ಅಲ್ಲಿ, ಭೂಮಿ ಮತ್ತು ಚಂದ್ರನ ಡಿಸ್ಟೆನ್ಸ್ ಅಲ್ಲಿ ಕಂಡುಹಿಡಿಬಹುದು.
ಹಾಂ ಹಾಂ
ನಾವೆಲ್ಲ ಕಂಡುಹಿಡಿಬೇಕಾದ್ರೆ ಬೇಕಾದ ಮೇನ್ ಇಂಪಾರ್ಟೆಂಟ್ ಟ್ರಿಗ್ನೋಮೆಟ್ರಿ.
ಹಾಂ ಹಾಂ.
ಸೊ ಟ್ರಿಗ್ನೋಮೆಟ್ರಿ ಯಾರಿಗೆ ಪರ್ಫೆಕ್ಟ್ ಇರುತ್ತಲ್ಲ ಅವ್ರ ಮ್ಯಾಥಮೆಟಿಕ್ಸ್ ಅಲ್ಲಿ ಚಾಂಪಿಯನ್ ಅಂತ ನಾವು ಹೇಳ್ಬೋದು ಒಂದೇ ಮಾತಲ್ಲಿ.
Mathematics champion.
ಹೌದು, ಯಾಕಂದ್ರೆ ಇದು ಬಂತಂದ್ರೆ ಆಟೋಮೆಟಿಕ್ ಡಿಫ್ರೆನ್ಷಿಯೇಷನ್ ಈಸಿ ಆಗ್ಬಿಡುತ್ತೆ ಅವರಿಗೆ.
ಹಾಂ ಹಾಂ. ಹೌದು.
ಡಿಫ್ರೆನ್ಷಿಯೇಷನ್ ಈಸಿ ಆದ್ರೆ ಆಟೋಮೆಟಿಕ್ ಇಂಟಿಗ್ರೇಷನ್ ಈಸಿ ಆಗ್ಬಿಡುತ್ತೆ, ಎಲ್ಲಾನು ಈಸಿ ಆಗ್ಬಿಡುತ್ತೆ ಸರ್. ಇಲ್ಲಿ
ಹಾಂ, ಮ್ಯಾಥಮೆಟಿಕ್ಸಲ್ಲಿ ಏನು ನಾವು ಟ್ರಿಗ್ನೋಮೆಟ್ರಿ.
ಒಂಥರ ಕಿಂಗ್ ಸಬ್ಜೆಕ್ಟ್ ಅಂತ ಹೇಳ್ಬೋದು.
ಹಾಂ ಹಾಂ
ಸೊ ಇಲ್ಲಿ ನೋಡ್ಬೋದು, ನಾನು ನಿಮ್ಗೆ ಹೇಳೋದಲ್ಲ ಪೈ ವ್ಯಾಲ್ಯೂ ನೋಡ್ಬೋದು ಇಲ್ಲಿ.
ಹಾಂ
ಸೊ ಇದು ಏನದ ಸಿಂಪಲ್ ಹಾರ್ಮೋನಿಕ್ ಮೋಷನ್ಸ್ ಅಂತ ಇದೆ, ಅಲ್ಲಿ ಏರಿಯಾ ಆಫ್ ಸರ್ಕಲ್ ಕಾನ್ಸೆಪ್ಟ್ ಇದೆ, ಕ್ಯೂಬಿಂಗ್ ಸ್ಕ್ವೇರ್ಸ್ ಎಲ್ಲ ನೋಡ್ಬೋದು.
ಹಾಂ ಹಾಂ ಹಾಂ
ಇಲ್ಲಿ ಸಣ್ಣ ವಿದ್ಯಾರ್ಥಿಗಳು ತಿಳಿಸ್ಬೇಕಾದಾಗ ನಾವು ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು.
ಹಾಂ
ಇದು ಸ್ಕ್ವೇರ್ಸ್ ಅಂತಿದೆ ಇಲ್ಲಿ.
ಸ್ಕ್ವೇರ್.
ಇಲ್ಲಿ ಕಾಣಿಸ್ತಿದೆ ಒಂದು, ಒಂದ್ರ ಸ್ಕ್ವೇರ್ ಒಂದು. ಸೊ ಎರಡರ ಸ್ಕ್ವೇರ್ ಸಣ್ಣ ಮಕ್ಕಳಿಗೆ ತೋರಿಸ್ಬೋದು ಇದು.
ಅವ್ರಿಗೆ ಅರ್ಥ ಆಗ್ಲಿ.
ಈಸಿಯಾಗಿ ಅರ್ಥ ಆಗುತ್ತ.
ಯಾವ ತರ ವರ್ಕ್ ಆಗ್ತದೆ?
ನೋಡಿ ಸರ್, ಇಲ್ಲಿ ನಂಬರ್ ಕಾಣುತ್ತಾ 1 2 3. ಇದು 4, 4 ಸ್ಕ್ವೇರ್ ಅಂದ್ರೆ 4 ಇಂಟು 4. ಸೊ 4 ಇಂಟು 4 16. 5 ಇಂಟು 5 ನೋಡ್ಬೋದು, 1 5 ಇದೆ, 5 ಬೈ 5 25. ಸೊ ಇದಕ್ಕೆ ನಾವು ಸ್ಕ್ವೇರ್ ಯಾಕಂದ್ರೆ ಶೇಪ್ ನೋಡ್ಬೋದು ನೀವು, ಸ್ಕ್ವೇರ್ ಶೇಪ್ ದಾಗ ಇರ್ತದೆ ನಮಗೆ. ಸೊ ಅದಕ್ಕೆ ನಾವು ಸ್ಕ್ವೇರ್ ಅನ್ನು ವರ್ಡ್ ಯೂಸ್ ಮಾಡ್ತಿರೋದು. 5 square 25, 6 square 36 ತರ ನೋಡ್ಕೋತ ಹೋಗ್ಬೋದು.
ಇಲ್ಲಂದ್ರೆ ನಾವು ನೋಡೋದಾದ್ರ ಸ್ಕ್ವೇರ್ 4 ಸ್ಕ್ವೇರ್ 2,
ನಾಲ್ಕರ ಘಾತ,
ನಾಲ್ಕರ ಘಾತ 2, 16.
ಅದ್ರ ವ್ಯಾಲ್ಯೂ 16.
ಅದು ನಾವು ಈ ಚಿತ್ರಣ ನೋಡ್ಕೋಬಹುದು,
ಕೌಂಟ್ ಮಾಡಿ ಎಣಸ್ಕೊಂಡು ಹೋಗ್ಬೋದು ಸರ್ ಅದು.
ಅದ್ರ ವ್ಯಾಲ್ಯೂ ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ. ಸೊ ನೆಕ್ಸ್ಟ್ ಗ್ಯಾಲರಿ ಹೋಗೋಣ. ಸೊ ಈ ನೆಕ್ಸ್ಟ್ ನಮ್ ಎದುರಿ ಮ್ಯಾಥಮೆಟಿಕ್ಸ್ ಗ್ಯಾಲರಿ ಎದುರಿಗೆ ಪಾಪ್ಯುಲರ್ ಸೈನ್ಸ್ ಅಂತ ಇದೆ, ಜನಪ್ರಿಯ ವಿಜ್ಞಾನ ಅಂತೇಳಿ.